ಗೆಳೆಯರೇ, ಇತಿಹಾಸವನ್ನ ಒಮ್ಮೆ ನೋಡಿದರೆ ಭಾರತವು ಸಾಂಸ್ಕೃತಿಕ ಕಲೆ, ಶಿಲ್ಪಕಲೆಗಳಿಗೆ ಹೆಸರುವಾಸಿಯಾಗಿತ್ತು. ಭಾರತವು ಪ್ರಾಚೀನ ಕಾಲದಿಂದಲೂ ಜಾತ್ಯತೀತ ದೇಶವಾಗಿದೆ. ಹಲವಾರು ಧರ್ಮ ಪ್ರಚಾರಕರು ಇಲ್ಲಿಗೆ ಭೇಟಿ ನೀಡಿ ತಮ್ಮ ಗ್ರಂಥಗಳಲ್ಲಿ ಭಾರತದ ವೈಶಿಷ್ಟ್ಯದ ಕುರಿತು ಉಲ್ಲೇಖಿಸಿರುವುದನ್ನು ಕಾಣುತ್ತೇವೆ. ಜ್ಞಾನದ ಆಗರವಾಗಿದ್ದ ಅಂದಿನ ಭಾರತ ಇಂದಿಗೂ ಹಲವಾರು ಅಚ್ಚರಿಗಳಿಗೆ ಕಾರಣವಾಗುತ್ತಿದೆ. ಇಂತಹ ಅಚ್ಚರಿ ಮಾಹಿತಿಯೊಂದು ನಿಮಗೆ ತಿಳಿಸುವುದೇ ನಮ್ಮ ತಂಡದ ಪ್ರಯತ್ನ. ಗ್ರಾಮವೊಂದರ ಸರ್ಕಾರಿ ಶಾಲಾ ಕಟ್ಟಡಕ್ಕಾಗಿ ಅಡಿಪಾಯ ತೆಗೆಯುವ ವೇಳೆ ಭೂಗರ್ಭದಲ್ಲೊಂದು ಮೂರ್ತಿ ದೊರಕಿದೆ. ಜೈನ್ ಧರ್ಮದ ಇಪ್ಪತ್ಮೂರನೇ ತೀರ್ಥಂಕರ ಪಾರ್ಶ್ವನಾಥ ಭಗವಾನರ ಈ ಶಿಲೆಯು ಹಲವು ಅಚ್ಚರಿಗಳಿಗೆ ಕಾರಣವಾಗಿದೆ. ಹೌದು, ಸುಮಾರು ಕ್ರಿಸ್ತಶಕ ಹನ್ನೊಂದನೇ ಶತಮಾನದ ಪಾರ್ಶ್ವನಾಥ ತೀರ್ಥಂಕರರ ಶಿಲ್ಪಕಲೆಯೊಂದು ಭೂಗರ್ಭದಲ್ಲಿ ದೊರೆತು ಅಚ್ಚರಿಯ ವೈಶಿಷ್ಟ್ಯಗಳನ್ನು ಒಳಗೊಂಡಿದೆ. ಈ ಮೂರ್ತಿಯು ದಿನಕ್ಕೆ ಮೂರು ಬಣ್ಣಗಳಾಗಿ ಪರಿವರ್ತನೆ ಹೊಂದುವುದು ವಿಜ್ಞಾನಕ್ಕೆ ಸವಾಲಾಗಿ ಪರಿಣಮಿಸಿದೆ. ನಮ್ಮ ಪೂರ್ವಜರ ಇಂತಹ ಶಿಲ್ಪಕಲಾ ಜ್ಞಾನದ ಕುರಿತು ಅತೀವ ಹೆಮ್ಮೆ ಎನಿಸುತ್ತದೆ. ಕಪ್ಪು ಮಿಶ್ರಿತ ನೀಲಿ ಛಾಯೆಯ ಶಿಲೆಯಲ್ಲಿ ಕೆತ್ತಲ್ಪಟ್ಟ ಮೂರ್ತಿ ಇದಾಗಿದೆ. ಪ್ರತಿಮೆಯು ನೂರ ಹದಿನೈದು ಸೆಂಟಿಮೀಟರ್ ಎತ್ತರ, ನಲವತ್ತೇಳು ಸೆಂಟಿಮೀಟರ್ ಅಗಲವಾಗಿದೆ. ಮೂರ್ತಿಯ ಹಿಂಭಾಗ ಬಲ ಪಾದದಡಿಯಿಂದ ತಲೆಯ ಮೇಲ್ಭಾಗದವರೆಗೂ ಅಂಕುಡೊಂಕಾಗಿ ಸುರುಳಿಗೊಂಡಿರುವ ಏಳು ಹೆಡೆಯ ಸರ್ಪವಿದೆ. ಇನ್ನು ತಲೆಯ ಮೇಲ್ಭಾಗದಲ್ಲಿ ಕೊಡೆಯಾಕಾರದ ಸರ್ಪವು ಹೆಡೆಬಿಚ್ಚಿ ನಿಂತಿದೆ. ಹೆಡೆಗಳ ಮಧ್ಯೆ ರತ್ನತ್ರಿಯ ಪ್ರತೀಕವಾದ ಮುಕ್ಕೊಡೆ ಇದೆ. ಸರ್ಪದ ಎಡಬಲಕ್ಕೆ ಎರಡು ಹಿಡಿ ಸಹಿತ ಚಾಮರಗಳಿವೆ. ಪಾರ್ಶ್ವನಾಥನ ಶಿರೋಭಾಗದ ಹಿಂಭಾಗದಲ್ಲಿ ಪ್ರಭಾಮಂಡಳವಿದೆ. ಕಾಲುಗಳ ಬಲಭಾಗದಲ್ಲಿ ಧರಣೇಂದ್ರ ಯಕ್ಷ, ಎಡಭಾಗದಲ್ಲಿ ಪದ್ಮಾವತಿ ಯಕ್ಷಿ ಇದ್ದಾರೆ. ಶಿಲ್ಪ ಫಲಕದ ಮೇಲರ್ಧ ಭಾಗ ಮಕರ ತೋರಣದಿಂದ ಬಳ್ಳಿಯ ಅಲಂಕೃತದ ಪ್ರಭಾವಳಿ ಇದೆ. ಮೇಲ್ಭಾಗದಲ್ಲಿ ಕೀರ್ತಿಮುಖದ ಅಲಂಕಾರವಿದೆ. ಒಂದೇ ಶಿಲೆಯಲ್ಲಿ ಕೆತ್ತಲ್ಪಟ್ಟ ಈ ಮೂರ್ತಿ ಜ್ಞಾನ ಮುದ್ರೆಯ ಮುಖಭಾವ ಹೊಂದಿದೆ. ಸರ್ಪದ ವಿನಯತೆ ಮತ್ತು ಯಕ್ಷ ಯಕ್ಷಿಯರ ಆಯುಧ ಆಭರಣಾದಿಗಳನ್ನು ಕೆತ್ತಿರುವುದು ಶಿಲ್ಪಕಲೆಯ ಚಾತುರ್ಯ ಅಮೋಘವಾಗಿದೆ. ಅಷ್ಟಕ್ಕೂ ಈ ಮೂರ್ತಿ ದೊರೆತದ್ದು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಕಸಮಳಗಿ ಎಂಬ ಗ್ರಾಮದಲ್ಲಿ. ಮೂಲ ಸಂಘದ ಬಳಗಾರಗಣದ ಕೇಶಮರ್ಗೆ ಗ್ರಾಮದ ಬಸದಿಯ ಆಚಾರ್ಯ ತ್ರಿಭುವನಚಂದ್ರ ಭಟ್ಟಾಕರ ದೇವರ ಶಿಷ್ಯನಾದ ಕೈಹಮ ಶೆಟ್ಟಿ ಎಂಬಾತ ಈ ಪ್ರತಿಮೆಯನ್ನು ಕೆತ್ತಿಸಿದ್ದಾನೆ ಎಂದು ಮೂರ್ತಿಯ ಪೀಠದ ಮೇಲೆ ಕನ್ನಡ ಲಿಪಿಯ ಶಾಸನವಿದೆ. ವೀಕ್ಷಕರೇ, ಇದಿಷ್ಟು ಕಸಮಳಗಿಯಲ್ಲಿರುವ ಅಚ್ಚರಿ ಮೂರ್ತಿಯ ಮಾಹಿತಿ.